Hi friends, welcome to my channel. ಇವತ್ತು ಕೋಳಿ ಸಾರು ಮಾಡೋದು ನೋಡೋಣ. ಅದರಲ್ಲೂ ಮೊಟ್ಟೆ ಕೋಳಿ ಸಾರು. 1.5 kg chicken ಒಂದು 3 ಸಲ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮೊಟ್ಟೆ ಗುದಿ, ಒಂದು 4 ಈರುಳ್ಳಿ, ಅರ್ಧ ಇಂಚು ಶುಂಠಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಒಂದು 3 ಗೆಡ್ಡೆ, ಅರ್ಧ ಬೌಲ್ ತೆಂಗಿನ ತುರಿ, 2 ಟೊಮೊಟೊ, ಒಂದು 4 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಖಾರ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಮ್ಮನೆ ಖಾರ ತಿನ್ನೋದು ಕಮ್ಮಿ. ಈಗ ಒಂದು ಜಾರ್ಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರೋಣ. ಜಾಸ್ತಿ ಹಾಕ್ಬೇಡಿ ಫ್ರೆಂಡ್ಸ್, ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ನೀರು ನೀರಾಗುತ್ತೆ ಮಸಾಲೆ ಎಲ್ಲ. ಫ್ರೆಂಡ್ಸ್ ನೋಡಿ, ಇಷ್ಟು ನುಣ್ಣಗಾದರೆ ಸಾಕು, ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದು ಕರೆಕ್ಟಾಗಿದೆ, ಗಟ್ಟಿ ಮಸಾಲೆ ಕರೆಕ್ಟಾಗಿದೆ. ಇದು ಕುಕ್ಕರ್ಗೆ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಈಗ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಏಕೆಂದರೆ ಕೋಳಿಲೇ ಫ್ಯಾಟ್ ಇದೆ. ಸೊ ಅದಕ್ಕೆ ಜಾಸ್ತಿ ಎಣ್ಣೆ ಹಾಕಬೇಡಿ, ಅದು ಎಣ್ಣೆ ಬಿಟ್ಕೊಳ್ಳುತ್ತೆ, ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಈಗ ಎಣ್ಣೆ ಕಾಯ್ದ ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೋಣ. ಮಸಾಲೆ ಹಾಕಿದ ಮೇಲೆ ಇದು ಒಂದು 2 ನಿಮಿಷ ಎಣ್ಣೆಲಿ ಹುರಿರಿ ಫ್ರೆಂಡ್ಸ್. ಹುರಿದು ನೋಡಿ ಫ್ರೆಂಡ್ಸ್, ಹುರಿದಾದ್ಮೇಲೆ ಚಿಕನ್ ಹಾಕ್ಕೊಂಡು ಇದು ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಈ ಮಸಾಲೆಯಲ್ಲಿ ಚೆನ್ನಾಗಿ ಹುರಿಬೇಕು ಇದು ಚಿಕನ್ನ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವ ನಾಟಿ ಕೋಳಿ ಸಾರಿಗಿನ್ನ ಇದು ಕಮ್ಮಿ ಇಲ್ಲ. ಮೊಟ್ಟೆ ಕೋಳಿ ಸಾರು ಸೇಮ್ ನಾಟಿ ಕೋಳಿ ಸಾರು ಥರನೇ ಆಗುತ್ತೆ, ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಹುರಿಬೇಕು. ಈಗ ಮಿಕ್ಸಿ ಜಾರ್ಗೆ ಟೊಮೊಟೊ 2, ಅರ್ಧ ಬೌಲ್ ತೆಂಗಿನ ತುರಿ, ಅರ್ಧ ಬೌಲ್ ತೆಂಗಿನ ತುರಿ ಹಾಕಿದ್ಮೇಲೆ ಫ್ರೆಂಡ್ಸ್ ಈಗ ಧನಿಯಾ ಪುಡಿ ಇಟ್ಕೊಂಡಿದ್ವಲ್ಲ, ಧನಿಯಾ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ, ಇದು ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಮಸಾಲೆನ ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಪುದೀನ ಹಾಕಿ, ಪುದೀನ ಹಾಕಿದ್ಬಿಟ್ಟು ರುಬ್ಕೊಂಬರೋಣ ಫ್ರೆಂಡ್ಸ್. ಈಗ ಚೆನ್ನಾಗಿ ರುಬ್ಕೊಬೇಕು ಫ್ರೆಂಡ್ಸ್, ನುಣ್ಣಗೆ ರುಬ್ಕೊಬೇಕು. ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಗಟ್ಟಿ. ಇವಾಗ ಹಾಕೋಣ. ಹಾಕ್ಬಿಟ್ಟು ಫ್ರೆಂಡ್ಸ್ ಇಮಿಡಿಯೇಟ್ ನೀರು ಹಾಕಬೇಡಿ, ಒಂದೆರಡು ನಿಮಿಷನಾದರೂ ಈ ಮಸಾಲೆ ಅದರಲ್ಲೇ ಫ್ರೈ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಿದೆ ಮಸಾಲೆ. ನೋಡಿ, ಕುದಿ ಬರ್ತಾಯಿದೆ. ಇವಾಗ ನೀರು ಹಾಕಿ, ಮಿಕ್ಸಿ ಜಾರಲ್ಲೇ ಎಲ್ಲ ಮಸಾಲೆ ಇರುತ್ತೆ, ಅದರಲ್ಲಿ ಹಾಕಿ. ಖಾರ ಮಸಾಲೆ ವೇಸ್ಟ್ ಮಾಡಬಾರ್ದು. ಕೆಲವರು ಹಾಗೆ ಇಟ್ಬಿಡ್ತಾರೆ. ನನಗಿನ್ನೂ ನೀರು ಒಂದು ಸ್ವಲ್ಪ ಬೇಕು ಅನಿಸ್ತಾ ಇದೆ, ನೀರು ಹಾಕ್ಕೊತಾ ಇದ್ದೀನಿ. ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅನಿಸ್ತಾ ಇದೆ ಫ್ರೆಂಡ್ಸ್. ಗಟ್ಟಿ ಇದೆ ಸಾರು ಜಾಸ್ತಿ. ಗಟ್ಟಿನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು ಫ್ರೆಂಡ್ಸ್. ಒಂದು ಮೀಡಿಯಮ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಇದು ಓಕೆ ಫ್ರೆಂಡ್ಸ್, ಇದು ಕರೆಕ್ಟಾಗಿದೆ ಸಾಂಬಾರು. ನಿಮ್ಗೆ ಹೇಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ, ಮಾತ್ರ ತೆಳು ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ಈಗ ಲಾಸ್ಟಿಗೆ ಮೊಟ್ಟೆ ಎತ್ತಿಕ್ಕಿದ್ವಲ್ಲ, ಮೊಟ್ಟೆ ಗುದಿ ಎಲ್ಲ ಹಾಕ್ಕೊಬೇಕು. ಲಾಸ್ಟಿಗೆ ನಾವು ಕುಕ್ಕರ್ ಮುಚ್ತೀವಿ ಅಂದಂಗೆ ಹಾಕ್ಕೊಬೇಕು ಫ್ರೆಂಡ್ಸ್. ಫಸ್ಟೇ ಹಾಕ್ಕೊಂಡ್ರೆ ಎಲ್ಲ ಒಡೆದೋಗ್ಬಿಡುತ್ತೆ, ನಾವು ಕೈ ಆಡ್ತೀವಲ್ಲ, ಸೊ ಅದಕ್ಕೆ ಎಲ್ಲ ಒಡೆದೋಗ್ಬಿಡುತ್ತೆ ಮೊಟ್ಟೆ ಎಲ್ಲ. ಲಾಸ್ಟಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಫಸ್ಟಿಗೆ ಹಾಕಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದು ಒಂದು ಸ್ವಲ್ಪ ಕೈಯಾಡಿ, ಆದರೆ ನಿಧಾನಕ್ಕೆ ಕೈಯಾಡಿ, ಜೋರಾಗಿ ಕೈ ಆಡಬೇಡಿ. ಸುಮ್ಮನೆ ಲೈಟಾಗಿ ಕೈಯಾಡಿ, ಇಲ್ಲ ಮೊಟ್ಟೆ ಒಡೆದೋಗ್ಬಿಡುತ್ತೆ ಜೋರಾಗಿ ಕೈ ಆಡಿದ್ರೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಪುದೀನನೂ ಹಚ್ಚ ಹಾಕ್ಬೋದು ಫ್ರೆಂಡ್ಸ್ ಸಣ್ಣಗೆ, ಯಾಕೆಂದರೆ ನಾನು ರುಬ್ಬಕ್ಕೆ ಹಾಕಿದ್ದರಿಂದ ನಾನು ಕೊತ್ತಂಬರಿ ಸೊಪ್ಪು ಮಾತ್ರ ನಾನು ಹಚ್ಚ ಹಾಕಿದ್ದೀನಿ, ರುಬ್ಬಕ್ಕೆ ಪುದೀನ ಹಾಕಿದ್ದೀನಿ. ಸೊ ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಚ್ಚ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಹಿಂಗೆ ಕೈ ಆಡಿ, ಒಂದು ಕುದಿ ಬರ್ತಿದೆ ಅನ್ನಂಗೆ, ಇನ್ನೇನು ಕುದಿ ಬರ್ತಾಯಿದೆ, ಇನ್ನೊಂದು ಸತಿ ಕೈ ಆಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮುದ್ದೆಗೆ ಮಾತ್ರ ಸೂಪರಾಗಿರುತ್ತೆ. ಕುದಿ ಬರ್ತಾಯಿದೆ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಫ್ರೆಂಡ್ಸ್. ಒಂದು 15ರಿಂದ 20 ವಿಜಿಲ್ವರೆಗೂ ಕೂಗಿಸ್ಲೇಬೇಕು ಫ್ರೆಂಡ್ಸ್. 15ರಿಂದ 20 ವಿಜಿಲು. ಕೋಳಿ ಇದು ತುಂಬ ಗಟ್ಟಿ, ಬೇಯೋದಿಲ್ಲ. 15ರಿಂದ 20 ಮಟನ್ ಶೂಟ್ ಕೂಗಿಸ್ಲೇಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಬೇಯೋದಿಲ್ಲ ಇದು ಕೋಳಿ. ನಾನು 20 ವಿಜಿಲ್ ಕೂಗಿಸಿರೋದು ನಾನು ವಿಡಿಯೋಗೋಸ್ಕರ, ಲೆಂತಿ ಆಗುತ್ತೆ ವಿಡಿಯೋ ಅಂತ ನಾನೊಂದು 3-4 ವಿಜಿಲ್ದು ವಿಡಿಯೋ ಮಾತ್ರ ನಾನು ಕ್ಲಿಪ್ ತಕ್ಕೊಂಡಿದ್ದೀನಿ. ಇದು ಗಟ್ಟಿ ಫ್ರೆಂಡ್ಸ್ ಕೋಳಿ, ಸೊ ಅದಕ್ಕೆ ಈಗ ಕೂಗಿಸ್ಲೇಬೇಕು. ಬೈಲರ್ ಆದರೆ ಹಿಂಗೆ ಕೂಗ್ಸೋ ಅವಶ್ಯಕತೆ ಏನೇ ಇಲ್ಲ, ದಬ್ರಿಲೇ ನಾವು ಬೇಯಿಸ್ಬೋದು. ಬಟ್ ಇದಂತೂ ಕೂಗಿಸ್ಲೇಬೇಕು. ಬನ್ನಿ ಈಗ ಕುಕ್ಕರು ಕೂಗಿ ತಣ್ಣಗಾಗಿದೆ, ನೋಡೋಣ ಹೆಂಗಾಗಿದೆ ಸಾಂಬಾರಂತ.
ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ಯಾಟ್ ಅದು ಎಣ್ಣೆ ಹೇಗೆ ಬಿಟ್ಕೊಂಡಿದೆ. ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಾಗಿದೆ ನೋಡಿ. ಮುದ್ದೆ ಜೊತೆ ಸರ್ವ್ ಮಾಡೋಣ ಈಗ. ನೋಡಿ ಎಷ್ಟು ಚೆನ್ನಾಗಾಗಿದೆ ಫ್ರೆಂಡ್ಸ್, ಸೂಪರ್ ಟೇಸ್ಟಿ ಮೊಟ್ಟೆ ಕೋಳಿ ಸಾರು. ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಹೇಳಿ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you friends.